ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಹತ್ತು. ಹಿಂದಿನ ಸಂಚಿಕೆಯಲ್ಲಿ ಧೃತಿ ಕೆಲಸಕ್ಕೆ ಹೋಗುವ ವಿಷಯ ತಿಳಿದು ಅವರಪ್ಪ ಫೋನ್ ಮಾಡಿದ್ದರು. ನೀನು ಕೆಲಸಕ್ಕೆ ಹೋಗಬೇಡ ಅಂದಾಗ ಅವಳು ನಿರಾಕರಿಸಿದಳು. ನೀವು ನನ್ನ ತಂದೆ ಎಂದು ಎಲ್ಲರೆದುರು ಹೇಳಿ ನಾನು ಕೆಲಸ ಬಿಡುವೆ ಎಂದಳು. ಆದರೆ ಅವರು ಒಪ್ಪಲಿಲ್ಲ. ಅವಳು ಕೆಲಸಕ್ಕೆ ಹೋಗುವುದು ರಜತ್ಗೂ ಸಹ ಇಷ್ಟವಿರಲಿಲ್ಲ. ಈಗ ಅಜ್ಜಿ, ಆ ಸೀರಿಯಲ್ ಏನು ನೋಡ್ತಾ ಕೂತಿದೀಯಾ? ಆ ರಿಮೋಟ್ ಇಲ್ಲ ಕೊಡು, ನಾನು ಕ್ರಿಕೆಟ್ ನೋಡಿದ ಮೇಲೆ ನೀನು ಈ ಸೀರಿಯಲ್ ನೋಡು, ಮೊದಲು ನಾನು ಕ್ರಿಕೆಟ್ ನೋಡಬೇಕು ಎಂದು ಅಜ್ಜಿಯ ಕೈಯಿಂದ ರಿಮೋಟ್ ಪಡೆದಳು. ನಿನಗೆ ಫೋನೂ ಬೇಕು ರಿಮೋಟು ಬೇಕು, ನಾನೇನು ಮಾಡಲಿ, ನಂಗೆ ಬೇಸರ ಆಗುತ್ತೆ, ರಿಮೋಟ್ ಕೊಡು, ಓದ್ಕೋ ಇಲ್ಲ ಫೋನ್ ನೋಡ್ಕೋ ಎಂದವರ ಕೈಗೆ ರಿಮೋಟ್ ಸಿಗದಂತೆ ಮೇಲೆ ಎತ್ತಿ ಹಿಡಿದಳು. ಹೋಗಜ್ಜಿ, ಇವತ್ತು ನನ್ನ ಫೇವ್ರೆಟ್ ಮ್ಯಾಚ್ ಇದೆ ಎಂದಳು. ಅಯ್ಯೋ ನಿನ್ನ, ಆವಾಗಲೇ ಟೈಮ್ ನೋಡು, ಇವಾಗ ಪುಟ್ಟಕ್ಕನ ಮಕ್ಕಳು ಬರುತ್ತೆ, ರಿಮೋಟ್ ಕೊಡೆ ಎಂದು ಅವಳ ಹಿಂದೆಯೇ ತಿರುಗುತ್ತಿದ್ದರು. ಪುಟ್ಟಕ್ಕನ ಮಕ್ಕಳು, ಓ ಉಮಾಶ್ರೀ ಅವರದು, ನೀನು ಅವರಂಗೆ ಇದ್ದೀಯ ನೋಡು, ಗಟ್ಟಿಗಿತ್ತಿ, ನನ್ನೊಬ್ಬಳೇ ಸಾಕಿದ್ದೀಯ, ಆದರೆ ನಾನು ನಿನಗೆ ಮೊಮ್ಮಗಳು, ಸೊ ಗೌರಮ್ಮನ ಮೊಮ್ಮಗಳು ಅಂತ ನಾವು ಒಂದು ಸೀರಿಯಲ್ ಮಾಡೋಣವಾ ಎಂದು ಕೆನ್ನೆ ಮೇಲೆ ಬೆರಳಿಟ್ಟುಕೊಂಡು ಯೋಚಿಸುವಾಗ ಹಾಗೆ ನಟಿಸಿದಳು. ಇಡುವಂತೆ ಮೊದಲು ರಿಮೋಟ್ ಕೊಡೆ, ನೀನು ಓದ್ಕೋ ಹೋಗು ಎಂದವರ ಕೈಗೆ ಸಿಗದೆ ಓಡಿದಳು. ರಾಜಾ ಬಂದ್ಯಾಪ್ಪ, ಬಾ ಇಲ್ಲಿ, ಸ್ವಲ್ಪ ಈ ದುರ್ಗವನ ಕಡೆಯಿಂದ ರಿಮೋಟ್ ಕಿತ್ಕೊಡು, ನಂಗೆ ಧಾರಾವಾಹಿ ನೋಡಬೇಕು ಎಂದು ಆಗಷ್ಟೇ ಮನೆಗೆ ಬಂದ ರಜತ್ ಬಳಿ ಕಂಪ್ಲೇಂಟ್ ಮಾಡಿದರು ಗೌರಮ್ಮ. ಹೇ ರಿಮೋಟ್ ಕೊಟ್ಟು ಓದ್ಕೋ ಹೋಗು ಎಂದವನ ಮಾತಿಗೆ, ನನ್ನಿಷ್ಟ, ನೀನ್ಯಾರು ಕೇಳೋಕೆ, ನನ್ನಜ್ಜಿ ನಡುವೆ ಇರೋದು ಮ್ಯಾಟ್ರು ಎಂದವಳ ಬೆನ್ನತ್ತಿ ನಾನ್ಯಾರೋ ಕೇಳೋಕೆ, ತಡಿ ಮಾಡ್ತೀನಿ ಎಂದು ಓಡಿದ. ಬೇಡ ನೋಡು, ಸರಿ ಇರಲ್ಲ ಎಂದು ಓಡುತ್ತಿರುವವಳ ಕಾಲು ಒಂದೆಡೆ ನಿಲ್ಲುತ್ತಿಲ್ಲ. ನಿಂತ್ಕೋ ಧೃತಿ, ಕೋಪ ತರಿಸ್ಬೇಡ ಎಂದು ಅವಳ ಹಿಂದೆಯೇ ಬಂದವ ಐದಾರು ಸುತ್ತಿ ಹಾಕಿ ಹಿಡಿದೇ ಬಿಟ್ಟ ಅವಳ ನಡುಬಳಿಸಿ. ಬಿಡಿ ರಜತ್, ನಾನು ರಿಮೋಟ್ ಕೊಡಲ್ಲ ಎಂದವಳು ಅವನ ಅತಿ ಸಮೀಪದಲ್ಲಿದ್ದಾಳೆ. ಅವನ ಉಸಿರು ಅವಳ ಕಿವಿಗೆ ರಾಜಿಸುತ್ತಿದೆ. ಅವಳ ಕೂದಲು ಘಮ ಅವನ ಮೂಗಿಗೆ ಬಡಿಯುತ್ತಿದೆ. ಇಬ್ಬರ ಕಂಗಳಲ್ಲಿ ಕಳೆದು ಹೋಗಿದ್ದಾರೆ. ಇಬ್ಬರ ನಡುವೆ ಆಟ ಇಟ್ಟ ಅಜ್ಜಿ ಮುಸಿ ಮುಸಿ ನಗುತ್ತಿದ್ದಾರೆ. ನೋಡುವವರೆಗೂ ನೋಡಿ ಅವರಿಗೆ ಎಚ್ಚರಿಸಿದರು. ನನ್ನ ಧಾರಾವಾಹಿಯೇ ಮುಗಿದು ಹೋಗುತ್ತೆ ಅನ್ನಿಸುತ್ತೆ ಎಂದವರ ಧ್ವನಿಗೆ ಇಬ್ಬರು ಎಚ್ಚೆತ್ತರು. ಅವನು ರಿಮೋಟ್ ಕಿತ್ತು ಸೀರಿಯಲ್ ಇಟ್ಟ, ಇವಳು ಕಿತ್ತುಕೊಂಡು ಕ್ರಿಕೆಟ್ ಇಟ್ಟಳು. ಇಬ್ಬರ ಹಗ್ಗ ಜಗ್ಗಾಟದಲ್ಲಿ ಪಾಪ ಬಡಪಾಯಿಯಾಗಿತ್ತು ರಿಮೋಟ್. ಒಮ್ಮೆ ಇವನು ಧಾರಾವಾಹಿ ಇಟ್ಟರೆ ಮತ್ತೊಮ್ಮೆ ಇವಳು ಕಿತ್ತುಕೊಂಡು ಕ್ರಿಕೆಟ್ ಇಡುತ್ತಿದ್ದಳು. ಆ ರಿಮೋಟ್ಗೂ ಸಹ ಬೇಸರವಾಗಿ ಅದು ನ್ಯೂಸ್ ಚಾನೆಲ್ ಇಟ್ಟಿತು. ಇದೀಗ ಬಂದ ಸುದ್ದಿ, ಪೊಲೀಸ್ ಆಫೀಸರ್ ಮನೆ ಮೇಲೆ I T ದಾಳಿ, I A S officer ಒಬ್ಬರ ಲಂಚದ ಆರೋಪ. ಲಂಚದ ಆಸೆಗೆ ಬಿದ್ದು ಅಪರಾಧ ಮುಚ್ಚಿಟ್ಟರ ಪ್ರತಿಷ್ಠಿತ ಪೊಲೀಸ್. ಇಂಥ ಪ್ರಕರಣ ಬಯಲಿಗೆ ಬಂದದ್ದು ನಿಜಕ್ಕೂ ಶೋಷಣೀಯ ಸಂಗತಿ. ಥೂ, ಇದೊಂದು ಕರ್ಮ ಎಂದು ರಿಮೋಟ್ ತೆಗೆದು ಗೌರಮ್ಮ ಕೈಗೆ ಕೊಟ್ಟವಳೆ, ಪೊಲೀಸ್ ಡಿಪಾರ್ಟ್ಮೆಂಟು ಇಷ್ಟು, ಎಲ್ಲರೂ ನಿಷ್ಠೆಯಿಂದ ಕೆಲಸ ಮಾಡಲ್ಲ, ಮಾಡಿರೋರನ್ನ ಪ್ರಾಮಾಣಿಕವಾಗಿ ಇರೋಕ್ಕೂ ಬಿಡಲ್ಲ ಎಂದು ಗೊಣಗಿದಳು. ಧೃತಿ ಎಂದು ಜೋರಾಗಿ ಅರಚಿದವ. ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡ ಎಂದ. ಏನಯ್ಯ ನಿನ್ನ ಸಮಸ್ಯೆ ಇರೋದೇ ತಾನೇ ಹೇಳಿರೋದು ಎಂದಳು.
ಏನು ಏನಿರೋದು? ಪೊಲೀಸ್ ಯಾರೂ ಒಳ್ಳೆಯವರಲ್ಲ ಅಂತನಾ? ಒಂಥರ ಹಾಗೆ, ಆದರೆ ಒಳ್ಳೆಯವರನ್ನ ಬದುಕೋಕೆ ಬಿಡಲ್ವಲ್ಲ ಎಂದಳು. ಇವಾಗ ಯಾರಿಗೆ ಏನಾಗಿದೆ ಎಂದ. ಯಾರಿಗೆ ಯಾಕೆ? ನನಗೆ ಆಗಿಲ್ವಾ? ಅಪ್ಪ ಅಮ್ಮ ಇದ್ರೂ ಅನಾಥೆ ಥರ ಬದುಕಿರೋದಕ್ಕೆ ಈ ಡಿಪಾರ್ಟ್ಮೆಂಟ್ ಕಾರಣ ಎಂದಳು ಕೋಪದಲ್ಲಿ. ನಿಂಗೂ ಇದಕ್ಕೂ ಏನು ಸಂಬಂಧ? ಅವನಿಗೆ ಅವಳ ಸತ್ಯ ತಿಳಿಯುವ ಹಂಬಲ. ಯಾಕಂದರೆ ನಮ್ಮಪ್ಪ ಪೊಲೀಸ್ ಎಂದು ಮಾತು ತೆಗೆದಳು. ಮಾತಿನ ಭರದಲ್ಲಿ ಅಯ್ಯೋ ಬಾಯ್ಬಿಟ್ಟೆ ಎಂದು ಹಲ್ಕಚ್ಚಿ, ಏನಿಲ್ಲ, ನಮ್ಮಪ್ಪನ ದೂರ ಇಡೋಕೆ ಈ ಪೊಲೀಸ್ ಕಾರಣ. ಅಜ್ಜಿ ನೀವು ಸೀರಿಯಲ್ ನೋಡಿ, ನಾನು ಓದ್ಕೊಳ್ಳೋಕೆ ಹೋಗ್ತೀನಿ ಎಂದು ಕಾಲ್ಕಿತ್ತಳು. ರಜತ್ ಮುಖದಲ್ಲಿ ವ್ಯಂಗ್ಯ ನಗು. ಆ ನಗುವಿನ ಮರ್ಮ ಅವನಿಗಷ್ಟೇ ಗೊತ್ತು. ಅಜ್ಜಿ, ನಿನ್ನ ರಾಜ ಏನಾದರೂ ಕೇಳಿದ್ನಾ ನಾನು ಹೋದ್ಮೇಲೆ ಎಂದು ಪಿಸುನುಡಿಯಲ್ಲಿ ಕೇಳಿದಳು ಧೃತಿ. ಇಲ್ವೇ, ಅವನವನ ಪಾಡಿಗೆ ಹೋದ ಎಂದು ತಟ್ಟೆಗೆ ಊಟ ಬಡಿಸಿದರು. ಅಬ್ಬಾ, ಇನ್ನೂ ಏನೇನು ಪ್ರಶ್ನೆ ಕೇಳ್ತಾನೋ ಅಂದ್ಕೊಂಡಿದ್ದೆ, ಸದ್ಯ ಬದುಕಿದೆ ಎಂದವಳೆ ಊಟದ ತಟ್ಟಿ ಖಾಲಿ ಮಾಡುವ ಕೆಲಸದಲ್ಲಿ ಮುಳುಗಿದ್ದಳು. ಏನಮ್ಮಮ್ಮ ಇವತ್ತು ಸೈರನ್ ಸೈಲೆಂಟಾಗಿದೆ ಎಂದು ಅವನು ಊಟಕ್ಕೆ ಕುಳಿತ. ನನ್ನಿಷ್ಟ, ನಿಂಗೇನು ಎಂದು ಬಾಯಲ್ಲಿ ಅನ್ನ ಇಟ್ಟುಕೊಂಡೇ ಮಾತನಾಡುತ್ತಿದ್ದವಳ ಮೇಲೆ ಮುದ್ದು ಕಿತ್ತು ಅವನಿಗೆ. ಏನು ಹಾಗೆ ನೋಡೋದು ನೀನು, ಹೊಟ್ಟೆನೋವು ಬರುತ್ತೆ ಎಂದು ಮೂತಿ ತಿರುವಿ ಕುಳಿತಳು. ಅಮ್ಮಮ್ಮ, ನಾನು ಯಾರಿಗೂ ಕಣ್ಣು ಬಿಡೋಲ್ಲ ಅಂತ ಹೇಳಿ ಈ ಕಡೆಗೆ ತಿರುಗಿ ಕೂರಲು ಹೇಳಿ ಎಂದವ ನಗುತ್ತಾ ಅವಳ ಎದುರು ಚೇರ್ನಲ್ಲಿ ಕುಳಿತ. ಅಜ್ಜಿ ನನ್ನಿಷ್ಟ, ನಾನು ಎಲ್ಲಿ ಬೇಕಾದರೂ ಕೂತ್ಕೊಂತೀನಿ ಎಂದು ಮತ್ತೂ ಮುಖ ಊದಿಸಿಕೊಂಡು ಸೋಫಾ ಮೇಲೆ ಕುಳಿತಳು. ಏನು ನೀವು ಚಿಕ್ಕ ಮಕ್ಕಳ ಥರ ಗುದ್ದಾಡ್ತೀರ ಎಂದು ಹೊರಗೆ ಬಂದರು ಅಜ್ಜಿ. ನಾನಲ್ಲ ಅಮ್ಮಮ್ಮ, ಈ ಸೈರನ್ ಯಾವಾಗಲೂ ಬಡ್ಕೊಳ್ತಿದೆ ಎಂದ. ನಾನೇನಲ್ಲ ಅಜ್ಜಿ, ಆ ನಿನ್ನ ರಾಜ ಉಫ್ ಎಚ್ ಪಿನೇ ಎಂದಳು. ನಂಗಂತೂ ಬಿಡಪ್ಪ, ಅವಳು ಹಾಗೇನೆ, ನೀನು ಊಟ ಮಾಡು ಎಂದು ಅವನಿಗೆ ಊಟ ಬಡಿಸಿದರು. ನಾನು ನಿನ್ಗೆ ಅವನಿಗೆ ಹೇಳಿದ್ನಲ್ವಾ, ನಿಂಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಕೈ ತೊಳೆದು ಎದ್ದು ರೂಮಿಗೆ ಹೋದಳು. ನೀನೇನು ಅನ್ಕೋಬೇಡಪ್ಪ, ಅವಳು ಸ್ವಲ್ಪ ಹಾಗೆಯೇ ಎಂದು ಮುಜುಗರದಿಂದ ಹೇಳಿದಳು ಗೌರಮ್ಮ. ಇರಲಿ ಬಿಡಿ ಅಮ್ಮಮ್ಮ, ಅವಳು ಯಾವಾಗಲೂ ಹಾಗೆ ಅಲ್ವಾ, ಅವಳು ಇಷ್ಟಪಡೋರನ್ನ ಅವಳು ಬಿಟ್ಕೊಡಲ್ಲ ಎಂದ. ಹೂನಪ್ಪ, ನಿಂಗೆ ಹೇಗೆ ಗೊತ್ತು? ಅದು ಅಜ್ಜಿ, ನಾನು ಬಂದಾಗಿನಿಂದ ನೋಡ್ತಾ ಇದ್ದೀನಿ, ಕಾಲೇಜಿನಲ್ಲೂ ಮನೆಯಲ್ಲೂ, ಅದಕ್ಕೆ ಹೇಳಿದೆ ಎಂದು ತಡವರಿಸಿ. ಅವನು ಊಟ ಮುಗಿಸಿ ತನ್ನ ರೂಮಿಗೆ ನಡೆದ. ಅಜ್ಜಿಯು ತನ್ನ ಕೆಲಸ ಮುಗಿಸಿದರು. ಆದರೆ ಕಳ್ಳಿಯ ಹಾಗೆ ರಜತ್ ರೂಮಿಗೆ ಬಂದಿದ್ದು ಧೃತಿ. ಎಚ್ ಪಿ ಬಾಗಿಲು ತೆಗೆರಿ ಎಂದು ಗುಸುಗುಸು ಕರೆದಳು. ಒಳಗಡೆ ಏನೋ ಕೆಲಸದಲ್ಲಿ ಇದ್ದವನಿಗೆ ಅವಳ ಕರೆ ಕೇಳಿಸಲಿಲ್ಲ. ಮೆಲ್ಲಗೆ ಬಾಗಿಲು ಬಡಿದಳು. ತುಸು ಸಮಯ ಆದ ಮೇಲೆ ಬಾಗಿಲು ತೆಗೆದು ಹುಬ್ಬು ಹಾರಿಸಿ ಕೇಳಿದ ಏನು ಎಂಬಂತೆ. ಅದು ನಿಮ್ಮ ಹತ್ರ ಮಾತಾಡಬೇಕು ಎಂದಳು ಕ್ಷೀಣ ಸ್ವರದಲ್ಲಿ. ಅದ್ಯಾಕೆ ಕಳ್ಳರ ಥರ ಮಾತಾಡ್ತಿದ್ಯಾ, ಸ್ವಲ್ಪ ಜೋರಾಗಿ ಹೇಳು ಎಂದು ಜೋರಾದ ಧ್ವನಿ ಏರಿಸಿದನ ಬಾಯಿ ಮೇಲೆ ಬೆರಳಿಟ್ಟು ಒಳಗಡೆ ಕರೆದುಕೊಂಡು ಹೋದಳು. ನಿಧಾನ, ನಾನು ಏನು ಕೇಳಬೇಕು ಎಂದಳು. ಏನಂತ ವಿಷಯ ನನ್ನ ಹತ್ರ ಮಾತಾಡುವಂಥದ್ದು? ಅದು ಅದು ನುಲಿಯೋದು ಬಿಟ್ಟು ಹೇಳು. ಅದು ನಾಡಿದ್ದು ನಿಜವಾಗ್ಲೂ ನಿಮ್ಮ ಬರ್ತಡೇನಾ? ಯಾಕೆ ಮುಖ ಗಂಟಿಕ್ಕಿ ಕೇಳಿದ. ಅದು ನೀವು ನನಗೆ ಟ್ರೀಟ್ ಕೊಡಿಸ್ಬೇಕಾಗತ್ತೆ ಅಂತ ಸುಳ್ಳು ಹೇಳಿದ್ರೇನೋ ಅಂತ. ನಾನ್ಯಾಕೆ ಸುಳ್ಳು ಹೇಳಲಿ, ನಂಗೆ ಗೊತ್ತಿಲ್ವಾ? ಸರಿ ಹೊರಡು. ಸರಿ ಎಂದವಳು ತಿರುಗಿ ಸ್ಮೈಲ್ ಮಾಡಿ ಅವನ ಒಂದು ಫೋಟೋ ತೆಗೆದಳು. ಯಾಕೆ ಫೋಟೋ ತೆಗೆದಿದ್ದು? ನಿಮ್ಮ ಬರ್ತಡೇಗೆ ಸ್ಟೇಟಸ್ ಹಾಕೋಕೆ. ನಿಮ್ಮ ನಂಬರ್ ಕೊಡಿ, ನಾನು ಮೆಸೇಜ್ ಮಾಡ್ತೀನಿ ಹೋಗು. ನನ್ನ ನಂಬರ್ ಇದಿಲ್ಲದೆ ಹೆಂಗಯ್ಯ ಮೆಸೇಜ್ ಮಾಡ್ತೀಯಾ? ನನ್ನ ಬಳಿ ಇದೆ. ಯಾರು ಕೊಟ್ಟಿದ್ದು? ಕಾಲೇಜ್ ವಾಟ್ಸಪ್ ಗ್ರೂಪ್ನಲ್ಲಿ ನೋಡ್ಕೊ, ನಾನು ಅಡ್ಮಿನ್ ಇದ್ದೀನಿ, third B S C group ಎಂದಾಗ ಥೂ, ನಾನು ಅಲ್ಲೇ ಕಲೆಕ್ಟ್ ಮಾಡ್ಕೋಬೇಕಾಗಿತ್ತು ಎಂದವಳು ಅವನಿಗೆ ಚಂದದ ಸ್ಮೈಲ್ ನೀಡಿ ಹೊರ ನಡೆದಳು.
ಹಲೋ ಹೇಳು ವರ್ಷ. ಏನು ಲಕ್ಷ್ಮೀಪುರ ಕೇಸ್ ಇನ್ವೆಸ್ಟಿಗೇಷನ್ನ ನಾಡಿದ್ದಾ? ಇಲ್ಲ ವರ್ಷ, ನಾಡಿದ್ದಾಗಲ್ಲ, ನಮ್ಮ ಮಾವಂದು ಬರ್ತಡೆ. ಹಾಂ, ಆಚೆ ನಾಡಿದ್ದು ಹೋಗೋಣ, ಸರಿ ಗುಡ್ ನೈಟ್ ಎಂದು ಅವನಿಗೆ ಕೇಳಿಸಲೆಂದೇ ಜೋರಾಗಿ ಮಾತನಾಡುತ್ತಾ ಬಂದಳು. ಲಕ್ಷ್ಮೀಪುರಕ್ಕ ಇವಳ್ಯಾಕೆ ಹೋಗೋದು, ಹೇಗಾದರೂ ತಡೆಯಬೇಕು ಎಂದವನು ಚಿಂತೆಯಲ್ಲಿ ಮುಳುಗಿದ್ದ. ಬೆಳಿಗ್ಗೆ ಎಂದಿನಂತೆ ರಜತ್ ರೆಡಿಯಾಗಿ ಟೀಗಾಗಿ ಕೆಳಗಡೆ ಬಂದಾಗ ಧೃತಿಯ ಸಂಗೀತದ ಕಚೇರಿ ನಡೆಯುತ್ತಿತ್ತು. ಈ ಬಾರಿ ಅವಳು ಹಾಡುತ್ತಿದ್ದ ಹಾಡು ಅವನ ಮನ ತಲುಪಿತ್ತು. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಸಂತೆಯ ಮಧ್ಯವೇ ಸ್ವಪ್ನ ತಾಗುವಂತೆ, ನಮ್ಮಿಬ್ಬರಲ್ಲೂ ರೂಪಾಂತರ ಆಗಾಗ ಸಣ್ಣ ಮಧ್ಯಂತರ, ಕನ್ನಡಿಯಲ್ಲೂ ಕಣ್ಣಿಗೆ ಬೀಳದ ಭೂಮಿಕೆಯೂ ಇದೋ ಸೆಳೆ ಸೆಳೆದಂತಿದೆ ನಿನ್ನನು, ಮರೆತಂತಿದೆ ಮಾತನು ಎಂತಹ ಅದ್ಭುತ ಸಾಲುಗಳು. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಜೀವ ಹೋಗೋ ಥರ ಪ್ರೀತಿ ಮಾಡಬೇಕು, ಸಂತೆಯ ಮಧ್ಯ ಸ್ವಪ್ನ ತಾಗುವಂತೆ, ಆದರೆ ಚಿಂತೆಯೇ ಅದರ ಹಾಗೆ ಪ್ರೀತಿಸು ಯೋಚಿಸುತ್ತಾ ಕುಳಿತ. ರೆಡಿಯಾಗಿ ಹೊರಗೆ ಬಂದವಳು ರಜತ್ ನೋಡಿ ತನ್ನ ಹಾಡನ್ನೇ ಬದಲಾಯಿಸಲು. ಬಂದೇ ಬರುತ್ತಾನೆ ನನ್ನ ಲಡ್ಡು ಮಾಮ ಬಂದೇ ಬರುತ್ತಾನೆ, ಬಂದ ಒಡನೆ ಈ ಧೃತಿಯ ನೋಡಿ ನನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ದಿ ರಾಕ್ಷಸಿ ಅಂತಾನೆ ಎಂದು ಹಾಡುತ್ತಾ ವಾರೆಗಣ್ಣಿನಲ್ಲಿ ಅವನನ್ನು ನೋಡಲು ನಗು ಕಂಟ್ರೋಲ್ ಮಾಡಿಕೊಂಡು ಕುಳಿತಿದ್ದ. ಏ ದುರ್ಗವ್ವ, ಇವತ್ತೇನೆ ಬೆಳ್ಳಂಬೆಳಗ್ಗೆ ಲಡ್ಡು ಮಾಮ ನೆನಪಿಸ್ಕೊಂಡ್ಬಿಟ್ಟಿದ್ದೀಯಾ ಎಂದು ಅಜ್ಜಿ ಕರೆಯಲು, ನಾಳೆ ನಮ್ಮ ಮಾವಂದು ಬರ್ಡೇ, ಅದಕ್ಕೆ ಧೃತಿ ದಿಲ್ ಖುಷ್ ಆಗಿದ್ದಾಳೆ ಎಂದು ಸಿನಿಮಾ ಸ್ಟೈಲಲ್ಲಿ ಹೇಳಲು, ಇದೊಂದು ಹುಚ್ಚು ನೋಡಪ್ಪ ಇವಳಿಗೆ, ಹಾಡು ಸಿನಿಮಾ ಲಡ್ಡು ಮಾಮ ಮೂರಿದ್ರೆ ಜೀವ ಏನು ಬೇಡ ಇವಳಿಗೆ ಎಂದರು. ಅವಳಿಗೆ ತಿಂಡಿ ಕೊಟ್ಟು ಅವನಿಗೂ ಸಹ ಟೀ ಕೊಟ್ಟರು. ಅವಳಿನ್ನೂ ಒಂದು ತುತ್ತು ಬಾಯಲ್ಲಿಡುವ ಮುನ್ನವೇ ಅವಳ ಫೋನ್ ರಿಂಗಾಗಿತ್ತು. ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಂಧುವಿನಲ್ಲಿ ಸ್ಪಂದಿಸುವುದೋ, ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನನ್ನ ಪ್ರತಿ ನೋವನ್ನು ತನ್ನದೆಂದು, ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು, ಓ my friend, ಕನ್ನ ಕಂಬನಿಯ ಒರೆಸೆ ಸ್ನೇಹಿತ ಎಂದು ಹಾಡು ಕೇಳಿಯೇ ತಿಳಿಯಿತು ಅದು ಅವಳ ಸ್ನೇಹಿತರ ಕರೆಯೆಂದು. ಊಟವನ್ನು ಬಿಟ್ಟು ಎದ್ದೇಳುತ್ತಿದ್ದವಳಿಗೆ, ಧೃತಿ, ಊಟ ಬಿಟ್ಟು ಏಳಬಾರ್ದು, ಕೂತ್ಕೋ, ನಾನು ನೋಡ್ತೀನಿ ಎಂದು ಅವಳ ರೂಮಿನತ್ತ ನಡೆದ. ಅವಳ ಫೋನ್ ರಿಸೀವ್ ಮಾಡಿ ಬಂದವ ತುಸು ಮಂಕಾಗಿದ್ದ. ಆದರೂ ಅವಳು ತಿಂಡಿ ತಿನ್ನುವವರೆಗೂ ಏನೂ ಹೇಳಬಾರದೆಂದು ಸುಮ್ಮನೆ ಬಂದ. ಯಾರು ಫೋನ್ ಮಾಡಿದ್ದು ಎಂದಳು ತುತ್ತು ಬಾಯಲ್ಲಿ ಹಾಕುತ್ತಾ. ಲಾವಣ್ಯ ಎಂದನು. ಏನಂತೆ ಎಂದು ಸಹಜ. ಏನಿಲ್ಲ, ಅರ್ದು ಬರೋದು ತಡ ಆಗುತ್ತಾ ಅಂತ ಕೇಳೋಕೆ ಮಾಡಿದ್ದಾಳೆ ಎಂದ. ಸರಿ ಎಂದವಳು ತಟ್ಟೆ ಖಾಲಿ ಮಾಡುವ ಕೆಲಸದಲ್ಲಿ ತೊಡಗಿದಳು. ಅಮ್ಮಮ್ಮ, ನಂಗೂ ತಿಂಡಿ ಕೊಡಿ ಎಂದು ತಿಂಡಿ ತೆಗೆದುಕೊಂಡು ತಿನ್ನತೊಡಗಿದ. ಸರಿ ಅಜ್ಜಿ ಬಾಯ್ ಎಂದು ಅವಳು ಫೋನ್ ತೆಗೆದುಕೊಂಡುವಾಗ, ನಾನು ಬರ್ತೀನಿ, ಇಬ್ಬರು ಜೊತೆಗೆ ಹೋಗೋಣ ಎಂದು ಕೊನೆಯ ತುತ್ತು ಬಾಯಲ್ಲಿ ಹಾಕಿದ. ಬೇಡ, ನಾನು ಬಸ್ಸಲ್ಲಿ ಬರ್ತೀನಿ ಎಂದು ಹೊರಟವಳಿಗೆ, ಬೇಡ ಧೃತಿ, ನಾನು ಬರ್ತೀನಿ ಎಂದ. ಬೇಡ, ನೀವು ನಂಗೆ ಸರ್, ನಿಮ್ಮ ಬೈಕಲ್ಲಿ ಎಂದು ರಾಗವಿಳಿದಳು. ಸುಮ್ಮನೆ ಬಾ ಎಂದು ತನ್ನ ಶೂ ತೊಟ್ಟ. ಅಜ್ಜಿ ಬೈ ಎಂದು ಕಾಲ್ಕಿತ್ತಳು ಅವನ ಜೊತೆ ಹೋಗಲಾರದೆ. ಅವಳು ಮನೆ ಹೊರಗೆ ಕಾಲಿಡುವ ಮುನ್ನ ಯತೀಶ್ವರಿ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾಳೆ ಎಂದನು. ಮುಂದೆ ಹೆಜ್ಜೆ ಇಟ್ಟವಳು ಹಿಂತಿರುಗಿ ಏನು ಎಂದಳು. ತಾನು ಕೇಳಿರುವ ಸುದ್ದಿ ನಂಬಲಾಗಿದೆ. ಕೈ ನರ್ಸ್ ಚಾಕು ಹಾಕ್ಕೊಂಡಿದ್ದಾಳೆ, ಧನ್ವಂತರಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಎಂದನು. ಏನೂ ಆಗಿಲ್ಲ ತಾನೇ, ಯಾಕೆ ಏನು ಅಂತ ಹೇಳಿದ್ಲಾ ಎಂದಳು ಗಾಬರಿಯಿಂದ. ಏನೋ ಸರಿಯಾಗಿ ಹೇಳಿಲ್ಲ, ಆದರೆ ಔಟ್ ಆಫ್ ಡೇಂಜರ್ ಎಂದ. ಅವರೆಲ್ಲ ಅಲ್ಲೇ ಇದ್ದಾರಾ? ಗೊತ್ತಿಲ್ಲ, ಬಾ ಹೋಗೋಣ ಎಂದು ಅಜ್ಜಿಗೆ ಹೇಳಿ ಹೊರಟರು. ದಾರಿಯುದ್ದಕ್ಕೂ ಅವಳ ಆಂಜನೇಯ ನಾಮಸ್ಮರಣೆ ಬಿಡಲೇ ಇಲ್ಲ. ಜೊತೆಗೆ ಯತಿಗೆ ಸಹಸ್ರನಾಮಾಚರಣೆ ಸಹ ಬಿಡಲು ಇಲ್ಲ. ಮತ್ತೆ ಸಿಗುವ. ಕಥೆಯ ಬಗ್ಗೆ ಅಭಿಪ್ರಾಯ ತಿಳಿಸಿ.